ಎಲ್ರಿಗೂ ನಮಸ್ಕಾರ. Shirdi ಮಹಾರಾಷ್ಟ್ರ ರಾಜ್ಯ ಅಹಮದ್ನಗರ ಜಿಲ್ಲೆಯಲ್ಲಿರುವಂಥ ಒಂದು ಪುಟ್ಟ ಗ್ರಾಮ. ನಮ್ಮ ಭಾರತದಲ್ಲಿ ಅದೆಷ್ಟೋ ಜನ ಸಾಧು ಸಂತರು, ದಾರ್ಶನಿಕರು ಜನ್ಮ ತಾಳಿದ್ದಾರೆ. ತಮ್ಮ ಸಾಮಾನ್ಯ ಜೀವನ ಕ್ರಮದಿಂದ ಧರ್ಮ ಬೋಧನೆ ಮಾಡಿದ್ದಾರೆ, ಪವಾಡಗಳನ್ನು ಮಾಡಿ ಮೆರೆದಿದ್ದಾರೆ. ಜನಮಾನಸದಲ್ಲಿ ಇವತ್ತಿಗೂ ಕೂಡ ಚಿರಸ್ಥಾಯಿಯಾಗಿ ವಿರಾಜಮಾನರಾಗಿ ಉಳಿದಿದ್ದಾರೆ. ಅಂಥವರಲ್ಲಿ ಶಿರಡಿಯ ಶ್ರೀ ಸಾಯಿಬಾಬಾ ಕೂಡ ಒಬ್ಬರು. ಸೊ ನಾವು ಹೊರಟಿದ್ದು ಶಿರಡಿಗೆ from Bangalore International Airport. It's about 1 hour 50 minutes of journey and we landed at Shirdi International Airport. So ಮೊದಲು ನಾವು ವಿಸಿಟ್ ಮಾಡಿದ್ದು ಶಿರಡಿಯಿಂದ 65 ಕಿಲೋಮೀಟರ್ ದೂರದಲ್ಲಿರುವಂಥ ಶನಿ ಸಿಂಗ್ನಾಪುರ್. ದೇಶ ವಿದೇಶಗಳಲ್ಲಿಯೂ ಕೂಡ ಈ ಗ್ರಾಮ ಹೆಚ್ಚು ಜನಪ್ರಿಯತೆಯನ್ನು ಪಡ್ಕೊಂಡಿದೆ. ಯಾಕೆ ಗೊತ್ತಾ? ಇದು ಕಳ್ತನನೇ ಇಲ್ಲದೆ ಇರುವಂಥ ಒಂದು ಗ್ರಾಮ. ಇಲ್ಲಿನ ಗ್ರಾಮಸ್ಥರು ತಮ್ಮ ಮನೆಗಳಿಗೆ ಬಾಗಿಲುಗಳನ್ನೇ ಹಾಕಲ್ವಂತೆ. ಮತ್ತೆ ಯಾವುದೇ ಕಳ್ತನದ ಭಯ ಇಲ್ಲದೆ ಜನ ಇಲ್ಲಿ ಬದುಕ್ತಾರೆ ಅಂತ ಕೂಡ ಹೇಳಲಾಗತ್ತೆ. ಇದಾದ ನಂತರ ನಾವು ವಿಸಿಟ್ ಮಾಡಿದ್ದು Shirdi ಸಾಯಿಬಾಬಾ ಮಂದಿರವನ್ನ. ಸೊ ಎಸ್, ಈ ಮಂದಿರವನ್ನ ಸಾಯಿಬಾಬಾ ಇವರ ಕಟ್ಟ ಭಕ್ತರಾದ ಶ್ರೀಮಂತ್ ಗೋಪಾಲರಾವ್ ಬುಟಿಯವರು ನಿರ್ಮಿಸಿದ್ರು. ಸಾಯಿಬಾಬಾ ಅವರ ಜೀವಿತಾವಧಿ ಕಾಲದಲ್ಲೇ ಈ ದೇವಾಲಯದ ನಿರ್ಮಾಣ ಕಾರ್ಯ ಕೂಡ ಪ್ರಾರಂಭ ಆಯಿತು. ದೇವಾಲಯದ ನಿರ್ಮಾಣ ಕಾರ್ಯ ಇನ್ನೇನು ಮುಗಿಯೋ ಹಂತಕ್ಕೆ ಬಂದು ತಲುಪಿದಂಥ ಸಂದರ್ಭದಲ್ಲಿ ಬಾಬಾ ಅವರ ಆರೋಗ್ಯ ತೀವ್ರ ಹದಗೆಟ್ಟಿತು. ಕೊನೆಯದಾಗಿ 1918 ಅಕ್ಟೋಬರ್ 15ರಂದು ಬಾಬಾ ಅವರು ಇಹಲೋಕವನ್ನು ತ್ಯಜಿಸಿದರು. ಸೊ ನೆಕ್ಸ್ಟ್ ನಾವು ವಿಸಿಟ್ ಮಾಡಿದ್ದೆ ಇಲ್ಲಿಯ theme park. It is India's first devotional theme park, providing a unique and immersive experience. This is virtual temple tour. And this is 5D Lanka Dahan show. ಇಲ್ಲಿನ ಇನ್ನಿತರ ಮೇನ್ ಅಟ್ರಾಕ್ಷನ್ಸ್ ಅಂತಂದರೆ ದ್ವಾರಕಾಮಾಯ್ ಆ robotic show, laser show depicting Saibaba's life and journey. ಹಾಗೆ ಇಲ್ಲಿ ಫುಡ್ ಕೋರ್ಟ್ ಇದೆ, ಒಂದಷ್ಟು ಶಾಪ್ಗಳಿದೆ, ಶಾಪಿಂಗ್ ಕೂಡ ಮಾಡ್ಬೋದು ಆ್ಯಂಡ್ ಒಳ್ಳೊಳ್ಳೆ ಪಿಕ್ಚರ್ಸ್ಗಳನ್ನ ಕ್ಲಿಕ್ ಮಾಡ್ಬೋದು. So overall it's a very good experience and a very good place to hang out with family, even with elderly people.
So ಇದಿಷ್ಟು ನಮ್ಮ Shirdi ವ್ಲಾಗ್. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡೋದನ್ನು ಮರಿಬೇಡಿ. So thanks for watching.